ಕ್ರೀಡೆಗಳ ಮಹತ್ವದ ಬಗ್ಗೆ ಪ್ರಬಂಧ. ಪೀಠಿಕೆ. ಕ್ರೀಡೆಗಳು ಕೇವಲ ಮನರಂಜನೆಗಾಗಿ ಮಾತ್ರವಲ್ಲ, ಮನುಷ್ಯನ ಜೀವನದ ಸಮಗ್ರ ಬೆಳವಣಿಗೆಗೆ ಅತ್ಯಗತ್ಯ. ಶರೀರವನ್ನು ಸದೃಢವಾಗಿರಿಸುವುದು, ಮನಸ್ಸನ್ನು ಚುರುಕಾಗಿಡುವುದು, ತಂಡ ಮನೋಭಾವ ಬೆಳೆಸುವುದು, ಶಿಸ್ತು ಕಲಿಸುವುದು ಹಾಗೂ ಸ್ಪರ್ಧಾ ಮನೋಭಾವವನ್ನು ಹೆಚ್ಚಿಸುವುದು ಕ್ರೀಡೆಗಳ ಪ್ರಮುಖ ಕೊಡುಗೆಗಳಾಗಿವೆ. ನಮ್ಮ ದೈನಂದಿನ ಬದುಕಿನಲ್ಲಿ ಕ್ರೀಡೆಗಳ ಪಾತ್ರ ಅನನ್ಯವಾಗಿದೆ. ಆಟಗಳ ವಿಧಗಳು. ಒಂದು, ಒಳಾಂಗಣ ಆಟಗಳು. ಒಳಾಂಗಣ ಆಟಗಳು ಎಂದರೆ ಮನೆ, ಜಿಮ್ ಅಥವಾ ಕಟ್ಟಡದೊಳಗೆ ಆಡುವ ಆಟಗಳಾಗಿದ್ದು, ಅವುಗಳಲ್ಲಿ ಲೂಡೋ, ಚೆಸ್, ಕ್ಯಾರಮ್, ಹಾವು ಏಣಿ, ಕಾರ್ಡ್ಸ್ ಗೇಮ್ ಅಂದರೆ ಊನೋ ಅಂತಹ ಆಟಗಳು, ಟೇಬಲ್ ಟೆನ್ನಿಸ್ ಮುಂತಾದವುಗಳು ಸೇರಿವೆ. ಈ ಆಟಗಳು ಮಳೆಗಾಲದಲ್ಲಿ ಅಥವಾ ಕೆಟ್ಟ ಹವಾಮಾನದಲ್ಲಿ ಆಟವಾಡಲು ಸೂಕ್ತವಾಗಿದ್ದು, ಏಕಾಗ್ರತೆ, ಸಮಸ್ಯೆ ಪರಿಹರಿಸಲು ಮತ್ತು ಸೃಜನಶೀಲತೆಯನ್ನು ಬೆಳೆಸುತ್ತವೆ. ಹೊರಾಂಗಣ ಆಟಗಳು. ಹೊರಾಂಗಣ ಕ್ರೀಡೆಗಳು ಎಂದರೆ ಮನೆಯ ಹೊರಗೆ, ತೆರೆದ ಮೈದಾನಗಳು ಅಥವಾ ದೊಡ್ಡ ಪ್ರದೇಶಗಳಲ್ಲಿ ಆಡುವ ಆಟಗಳು ಮತ್ತು ಚಟುವಟಿಕೆಗಳು. ಇವು ದೈಹಿಕ ಸಾಮರ್ಥ್ಯ ಮತ್ತು ಮಾನಸಿಕ ಆರೋಗ್ಯವನ್ನು ಸುಧಾರಿಸುತ್ತವೆ. Cricket, football, volleyball, badminton, kabaddi ಮತ್ತು ಮುಂತಾದವುಗಳನ್ನು ಒಳಗೊಂಡಿವೆ. ವಿಷಯ ವಿವರಣೆ. ದೈಹಿಕ ಮತ್ತು ಮಾನಸಿಕ ಆರೋಗ್ಯ. ಕ್ರೀಡೆಗಳಲ್ಲಿ ಭಾಗವಹಿಸುವುದರಿಂದ ದೇಹ ದೃಢವಾಗುತ್ತದೆ, ಕ್ರಿಯಾಶೀಲವಾಗಿರುವುದು, ಆತಂಕಗಳನ್ನು ಕಡಿಮೆ ಮಾಡುತ್ತದೆ. ವಿದ್ಯಾರ್ಥಿಗಳಲ್ಲಿ ಏಕಾಗ್ರತೆ ಹೆಚ್ಚಿಸಿ ಮಾನಸಿಕ ಆರೋಗ್ಯವನ್ನು ಉತ್ತಮಪಡಿಸುತ್ತವೆ. ಶಿಸ್ತು ಮತ್ತು ನಾಯಕತ್ವ. ಕ್ರೀಡಾ ನಿಯಮಗಳನ್ನು ಪಾಲಿಸುವುದರಿಂದ ಶಿಸ್ತು ಬರುತ್ತದೆ. ತಂಡವಾಗಿ ಆಡುವಾಗ ನಾಯಕತ್ವ ಗುಣಗಳು, ಪರಸ್ಪರ ಸಹಕಾರ, ನೈತಿಕ ಮೌಲ್ಯಗಳು ಬೆಳೆಯುತ್ತವೆ. ಗೆಲುವು ಮತ್ತು ಸೋಲನ್ನು ಸಮಾನವಾಗಿ ಸ್ವೀಕರಿಸುವ ಗುಣ ಬೆಳೆಯುತ್ತದೆ.
ಜನಪದ ಕ್ರೀಡೆಗಳ ಮಹತ್ವ. ಲಗೋರಿ, ಹಗ್ಗ ಜಗ್ಗಾಟದಂತಹ ಗ್ರಾಮೀಣ ಆಟಗಳು ನಮ್ಮ ಸಂಸ್ಕೃತಿಯ ಭಾಗವಾಗಿವೆ. ಇವು ಮಕ್ಕಳಲ್ಲಿ ದೈಹಿಕ ಚಟುವಟಿಕೆಗಳನ್ನು ಹೆಚ್ಚಿಸುವುದರ ಜೊತೆಗೆ ಸಾಮಾಜಿಕ ಬಾಂಧವ್ಯವನ್ನು ಬೆಳೆಸುತ್ತವೆ. ಇವುಗಳ ಆಸಕ್ತಿ ಕಡಿಮೆಯಾಗುತ್ತಿರುವುದು ಕಳವಳಕಾರಿ. ತಂತ್ರಜ್ಞಾನ ಮತ್ತು ಕ್ರೀಡೆಗಳು. ಸಲಕರಣೆಗಳ ಸುಧಾರಣೆ, ತರಬೇತಿ ವಿಧಾನಗಳ ಅಭಿವೃದ್ಧಿಯಿಂದ ಕ್ರೀಡಾಪಟುಗಳ ಸಾಮರ್ಥ್ಯ ಹೆಚ್ಚುತ್ತಿದೆ. ಇದರಿಂದ ಕ್ರೀಡೆಗಳು ಹೆಚ್ಚು ಸ್ಪರ್ಧಾತ್ಮಕ ಮತ್ತು ವೃತ್ತಿಪರವಾಗುತ್ತಿವೆ. ಉಪಸಂಹಾರ. ಒಟ್ಟಾರೆಯಾಗಿ ಕ್ರೀಡೆಗಳು ಕೇವಲ ಆಟಗಳಲ್ಲ, ಅವು ಬದುಕಿನ ಪಾಠಗಳು. ವಿದ್ಯಾರ್ಥಿಗಳು ಮತ್ತು ಪ್ರತಿಯೊಬ್ಬರೂ ಕ್ರೀಡೆಗಳಲ್ಲಿ ಭಾಗವಹಿಸುವುದು ಅತ್ಯಗತ್ಯ. ಸೋಲನ್ನು ಕಲಿಯುವ ಅವಕಾಶವಾಗಿ ಸ್ವೀಕರಿಸಿ, ಗೆಲುವಿನಿಂದ ವಿನಮ್ರರಾಗಿ ಕ್ರೀಡಾ ಮನೋಭಾವವನ್ನು ಬೆಳೆಸಿಕೊಳ್ಳಬೇಕು. ನಮ್ಮ ಸಾಂಪ್ರದಾಯಿಕ ಕ್ರೀಡೆಗಳನ್ನು ಉಳಿಸಿ ಬೆಳೆಸುವ ಮೂಲಕ ದೈಹಿಕ, ಮಾನಸಿಕ ಆರೋಗ್ಯ ಮತ್ತು ಉತ್ತಮ ಸಮಾಜ ನಿರ್ಮಾಣಕ್ಕೆ ಕೊಡುಗೆ ನೀಡಬಹುದು. ಇದಿಷ್ಟು ಕ್ರೀಡೆಗಳ ಬಗ್ಗೆ, ಕ್ರೀಡೆಗಳ ಮಹತ್ವ ಕುರಿತು ಪ್ರಬಂಧ. ಧನ್ಯವಾದಗಳು.